ಶಲರಂಗಮಲ್ಲ ಚಕ್ರೇಶ್ವರ, ಹಸ್ತಿನಾಪುರಧೀಶ, ಅಷ್ಟೈಶ್ವರ್ಯ ಸಂಪನ್ನ, ಕುರುವಂಶ ಉದ್ಧಾರಕ, ಹಸ್ತಿನಾದೇಶವನ್ನೇ ಅಲ್ಲೋಲ ಕಲ್ಲೋಲವಾಗುವಂತೆ ಸಹಿಚ್ಛೆಯಿಂದ ರಾಜ್ಯಭಾರವನ್ನಾಳುತ್ತಿರುವ ಛಲದಂಗಮಲ್ಲ ಕೌರವೇಶ್ವರ ಭವನಕ್ಕಿಂತಲೂ ಈ ಮಾಧವನ ಭವನವು ರಮಣೀಯವೇ, ಶೋಭಾಯಮಾನವೇ? ಅದೆಂದಿಗೂ ಸಾಧ್ಯವಿಲ್ಲ. ಸಾತ್ಯಕಿ, ಕೃಷ್ಣನಲ್ಲಿ?
ಕುರುರಾಜ, ಶ್ರೀಕೃಷ್ಣನು ನಿದ್ರಿಸುತ್ತಿರುವನು. ಈ ಪೀಠದಲ್ಲಿ ಕುಳಿತುಕೋ.
ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ರಾತ್ರಿಯೆಲ್ಲ ಗೋಪಿಕಾ ಸ್ತ್ರೀಯರೊಡನೆ ಸರಸ ಸಲ್ಲಾಪಗಳನ್ನಾಡಿ ಹಗಲು ಹೊತ್ತು ನಿದ್ರಿಸುವುದು ಇವನ ಕುಲಕಸುಬು. ಎಲ್ಲಿ ಓದೀತು ಈತನ ಗೊಲ್ಲ ಬುದ್ಧಿ? ಮರಬಿದ್ದನು. ವಿರಾಟ ನಗರ ಪುತ್ರಿಯಾದ ಅಭಿಮನ್ಯು ವಿವಾಹದಲ್ಲಿ ಎಷ್ಟೋ ರಾತ್ರಿಗಳು ಜಾಗರಣೆ ಮಾಡಿದಂತೆ ಇದೆ. ಇರಲಿ, ನಿದ್ರಿಸಲಿ, ಚೆನ್ನಾಗಿಯೇ ನಿದ್ರಿಸಲಿ. ನಾನು ಎಷ್ಟು ಹೊತ್ತಾದರೂ ಇದ್ದು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುತ್ತೇನೆ. ಸಾತ್ಯಕಿ, ಒಂದು ಮಾತಿದೆ.
ಅದೇನು ಗುರುರಾಜ?
ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆಗ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಬಂದಿರುವೆವು.
ಗುರುರಾಜ, ನಾವೆಲ್ಲರೂ ಶ್ರೀಕೃಷ್ಣನ ಅಧೀನರು. ಅವನು ಎಲ್ಲಿ ಇರುತ್ತಾನೋ ನಾವು ಅಲ್ಲೇ ಇರುತ್ತೇವೆ.
ಭಲೆ ಭಲೆ ಸಾತ್ಯಕಿ, ಪ್ರಶ್ನೆಗೆ ಸರಿಯಾದ ಉತ್ತರ.
ಗುರುರಾಜ, ಏನಾದರೂ ಆಗಲಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಅಸಂಭವ, ಅಪಮಾನ! ಮುತ್ತು, ರತ್ನ, ವಜ್ರ, ವೈಡೂರ್ಯ, ಗೋಮೋದಕ ಪುಷ್ಪಗಳಿಂದ ಅಲಂಕೃತವಾದ ಸಿಂಹಾಸನವನ್ನೇರಿ ಈ ಭರತಖಂಡವನ್ನೇ ದಿಗ್ಭ್ರಮೆ ಮಾಡಿಸುವಂತೆ, ಹಸ್ತಿನಾದೇಶವನ್ನೇ ಕಲ್ಲೋಲ ಕಲ್ಲೋಲವಾಗುವಂತೆ ಸ್ವಇಚ್ಛೆಯಿಂದ ರಾಜ್ಯವನ್ನಾಳುತ್ತಿರುವ ಈ ಛಲದಂಕಮಲ್ಲ ಕೌರವೇಶ್ವರನಾದ ನಾನು ಈ ದನ ಕಾಯುವ ಗೋಪಾಲನ ಪಾದದ ಬಳಿ? ಛೆ, ಛೆ! ಅಸಂಭವ, ಅಪಮಾನ, ನನ್ನ ಕುರುವಂಶಕ್ಕೆ ಅಪಮಾನ. ನನಗೆ ಯೋಗ್ಯವಾದ ಪೀಠ ಶಿರೋಭಾಗದಲ್ಲಿರುವ ಮಂದಹಾಸ.